ಅಶೋಕವನದಾಗ ಸೀತಾ ಕುಂತ ಮಾಡತಾಳ ಶೋಕ. ಆಹಾ ಆಲದ ಮರದ ಬುಡಕ ಅತ್ತ ಇತ್ತ ನೋಡ್ತಾಳೋ ತಕಮಾಕ, ಯಾರು ಇಲ್ಲೋ ದಿಕ್ಕ. ಅತ್ತ ಇತ್ತ ನೋಡ್ತಾಳೋ ತಕಮಾಕ, ಯಾರು ಇಲ್ಲೋ ದಿಕ್ಕ. ರಾಮ ಲಕ್ಷ್ಮಣರು ಎತ್ತ ಹೋಗ್ಯಾಳಂತ ಹೆಂಗ ಮಾಡಲೆಂತ, ಕಲ್ಲ ಬಡಿತೇನೋ ದೈವಕ ಬ್ರಹ್ಮ ಬರದೋ ಲೇಖ. ಬಂಟ ರಾಮದೂತ ಹೊಂಟನ ಮಾರುತಿ ಸೀತನ ಸೋದಕ. 400 ಯೋಜನರಿದ ತೂಕ ಸಮುದ್ರ ಕೇಲಿದರ ತಕ, ಮಾರುತಿ ಹಾರಿದಾನು ಮ್ಯಾಲ್ಕ ಕಂಡನು ಬಡಲೆಂಕ. ರಾವಂದು ಏನು ಎಳಲೆ ಬೆಳಕ ರಾಕ್ಷಸ ಕಾವಲಿತ್ತು ಅದಕ, ಮಾರುತಿ ಹಾರಿದಾನು ಮ್ಯಾಲ್ಕ ಅಶೋಕ ಅದವನಕ. ರಾಮ ರಾಮ ಅನು ಶಬ್ದವ ಬೀದಿತು ಮಾರುತಿ ಕರನಕ, ಅಣಿಕಿ ಅಕಿ ಹೌದ ಅಂತನ ಮನಕ. ಕೈಯಾಗಿನ ಉಂಗರೊಗದ ಸೋಕ ಕಣ್ಣ ತೆರೆದ ನೋಡಿ ಅಂತಳು ಮಣಕ, ಎಲ್ಲಿದೋ ಇಂಥ ಬದಕ. ಸೀತಾಗ ಸನಮಂತ ಹನುಮಂತ ಹೇಳತನ ಅಂಜಬ್ಯಾಡ ಇದಕ, ತಾಯಿ ನಿನ್ನ ಮಗ ತಿಳಿಯ ಮಣಕ, ನಾ ಓಡಿ ಬಂದಿನೋ ಇಲ್ಲಿ ತನಕ ನಿನ್ನ ಹುಡುಕಲಾಕ. ಹಸುವಾಗೆತ್ಯಂತ ಹೌಸಿಲಿ ಕೇಳ್ತಾನ ತಾಯಿನ ಬೆಲಸೇಕ, ಅನ್ನ ಇಲ್ಲೋ ಏನು ಉಣ್ಣಲಾಕ, ಅನ್ನ ತಿನ್ನೋ ದೂರ ಬಿದ್ದ ಬಳಕ, ಸಾಕರಿ ತಾಯಿದು ವಚನಕ ಕೈಯ ಹಾಕಿದೋ ಗಿಡಕ. ಎರಡು ಕೈಯಗಳು ಗಿಡ ಹಿಡದ ಹನುಮ ಜಡದನ ಅವನೆಲಕ, ಹಣ್ಣ ಹೋಗಿ ಬಿದ್ದವ ದೂರ ತನಕ, ಆರಿಸಿಕೊಳ್ಳತಾನು ಸುಮ ಸುಮಕ, ಸುದ್ದಿ ಹೋಗಿ ಮೂಟೆ ತೊಲೆಂಕಕ. ಕೈಲಾಸ ದಂಡಿಲಿ ರಾವಣ ಕೂಡಿಸಿ ನುಡಿಯ ನಡೀತೋ ಡಂಕ, ಸೌಖ್ಯದ ಸೈನ್ಯ ಅದರ ತಕ್ಕ, ನಕಲಿ ಅಂತಾರೋ ತಮ್ಮ ಮನಕ, ಎಲ್ಲಿದೋ ಇಂಥ ಬದಕ. ರಾಮ ಪಾಸಿ ಒಗದ ಹಿಡದರ ಮಾರುತಿ ಸಿಕ್ಕನ ಸುಮ ಸುಮಕ, ಹಿಡದ ಕೆರಿ ಓದಾರೋ ಲೆಂಕಕ, ಓದ ಕೆರಿ ಕಟ್ಟ್ಯಾರೋ ಕಂಬಕ, ನಕಲಿಯ ಅಂತಾರೋ ತಮ್ಮ ಮನಕ ಏಟ ಆಯ್ತೋ ಮೀಕ. ರಾಮ ರಾಣಿ ಅಕಿ ಮಾರುತಿನ ಕೇಳ್ತಾರ ಹೇಳ ಬಂದ ಶೋಕ, ಮಾರುತಿ ಹೇಳತನ ಬೆಲಸೇಕ, ಎಣ್ಣಿಯ ಉಣಸರೋ ಈ ಕ್ಷಣಕ ಬೆಂಕಿ ಹಚ್ಚರೋ ಅದಕ.
ಹೇಳಿದ ಬರಕರ ಎಲ್ಲ ಮಾಡಿದರ ಬಾಲ ನಡೀತೋ ಮುಂದಕ, ಲೆಂಕದನ ಅರಿವಿ ಅದವ ಅದಕ, ಸೀತಾನ ಸೀರೊಂದುಳಿತೋ ಹಿಂದಕ, ಹೊಂಟಾರೋ ತರಲಾಕ. ಹನುಮಂತ ಹೇಳತನ ತಾಯಿ ಸೀರಿ ನೀವು ತರುವುದಲ್ಲೋ ಲೆಕ್ಕ, ಬಾಲ ಜಕ್ಕೊಂಡು ಒಳಿಯಾಕ, ಎಣ್ಣೆಯ ಉಣಸ್ಯಾರೋ ಈ ಕ್ಷಣಕ, ಬೆಂಕಿ ಹಚ್ಚಾರೋ ಅದಕ.